ಟೀಟೋನಲ್ಲಿ ಸ್ಟಾರ್ ಬಾಯ್ ಎಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ಸಿದ್ದು ಜೊನ್ನಲಗಡ್ಡ. ನಮ್ಮ kannada ದಲ್ಲಿ ಸ್ಟಾರ್ ಬಾಯ್ ಅಂದರೆ ನನಗೆ ಸಿದ್ದು ಮೂಲಿಮನಿಯವ್ರು ನೆನಪಾಗ್ತಾರೆ. ಈ ಮಾತು ಬರೀ ಬಿಲ್ಡಪ್ ಹೇಳ್ತಾ ಇಲ್ಲ, ಅವರು ನಡೆದು ಬಂದಂಥ ಹಾದಿ, ಅವ್ರ ಕರಿಯರ್ನ ನೋಡ್ತಾ ಹೋದಾಗ ನನಗನ್ಸಿದ್ದು kannada ದ ಅಥವಾ sandalwood ನ ಸ್ಟಾರ್ ಬಾಯ್ ಅಂದರೆ ನಮಗೆ ಸಿದ್ದು ಮೂಲಿಮನಿ ಅಂತ ಇಂಟ್ರೊಡಕ್ಷನ್ ಕೊಟ್ಟು ಒಂದು ಚಿಟ್ಚಾಟ್ ಮಾಡಬೇಕು ಅನ್ನೋದು ನನ್ನ ಬಹುದಿನದ ಕನಸು. ಅದು ಇವತ್ತು ನೆರವೇರ್ತಾ ಇದೆ. ಸೀಟ್ ಎಡ್ಜ್ ಅಂತ ಒಂದು cinema ಮಾಡಿದ್ದಾರೆ. ಆ cinema ದ ಹಾಡಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ವಿಶಾಲ್. ಗುಡ್, ನೀವು ಹೇಗಿದ್ದೀರಾ?
ಸೂಪರ್. ನನಗೆ ನಾನು ಇಂಟ್ರೊಡಕ್ಷನ್ ಕೊಟ್ಟ ಹಾಗೆ ಸ್ಟಾರ್ ಬಾಯ್ ಅಂತ ನನಗೆ ತೆಲುಗುನಲ್ಲಿ ಇಷ್ಟ ಆಗೋದು ಸಿದ್ದು ಜೊನ್ನಲಗಡ್ಡ. ನನಗೆ ಸ್ಟಾರ್ ಬಾಯ್ ಮೂಮೆಂಟ್ ನಿಮ್ಮ ಜೊತೆ ಈಗ ಆ, siddumoolimani ಅಂತ ನೆನಪಾಗೋದು. ಸೊ ಏನು ಅನಿಸ್ತಾ ಇದೆ ಸೊ ಇಂಟ್ರೊಡಕ್ಷನ್ ಬಗ್ಗೆ ಮೊದಲಿಗೆ?
ಇಂಟ್ರೊಡಕ್ಷನ್ ಬಗ್ಗೆ ಸಮ್ಟೈಮ್ಸ್ ಓಕೆ ಅನ್ಸುತ್ತೆ, ಯಾರಾದ್ರೂ ಈ ಥರ ಕರಿಬೇಕು, ಚೆನ್ನಾಗಿರುತ್ತೆ ಅಂತ. ಸೊ ಸ್ಟಾರ್ ಬಾಯ್ ಸಿದ್ದು ಅವ್ರನ್ನ ನೋಡಿದಾಗೆಲ್ಲ ನನ್ನ ಫ್ರೆಂಡ್ಸ್ ಹೇಳೋರು, ಏಯ್ ನೋಡ್ ಮಚ, ನಿನ್ ಥರನೇ ಮಾಡ್ತಾನೆ, ತರಲೆ ತರಲೆ ಥರ ಮಾಡ್ತಾನೆ, kannada ದಲ್ಲಿ ನೀನಿದ್ಯಾ ಅಂತ ಹೇಳ್ತಿದ್ರು. ಸೊ ಫಸ್ಟ್ ಟೈಮ್ ನೀವು ಅದನ್ನು ರೆಕಗ್ನೈಸ್ ಮಾಡಿದ್ರ, ಅದಕ್ಕೋಸ್ಕರ thank you so much and ಭಾಳ ಖುಷಿ ಆಯಿತು.
ಇಲ್ಲ, ನಂಗೆ ಅನಿಸ್ತಾ ಇತ್ತು ಆ, ನಿಮ್ಮ ಸ್ಟೈಲ್, ಸ್ವ್ಯಾಗ್ ಮತ್ತೆ ಹೇರ್ ಸ್ಟೈಲ್ ನೀವೆಲ್ಲ ತುಂಬ ಇಷ್ಟ ಆಗಿ ಸಿಮಿಲಾರಿಟೀಸ್ ಕಾಣ್ತಾ ಇತ್ತು. ಸೊ ಹಾಗಾಗಿ ಇಂಟ್ರೊಡಕ್ಷನ್ ಕೊಟ್ಟೆ. ಆ, ಇವತ್ತು ಸೀಟ್ ಎಡ್ಜ್ ಅಂತ ಆ, ನಿಮ್ಮ cinema ಆಗಿರೋದ್ರಿಂದ ಸೀಟ್ ಎಡ್ಜ್ ಬಗ್ಗೆ ಹೇಳಿ. ಈಗ ಸಾಂಗು ಹಲ್ಚಲ್ ತುಂಬ ಕಡೆ ರೀಲ್ಸ್ಗಳಾಗ್ತಾ ಇದೆ, ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ.
seated cinema ಈಗಾಗಲೇ I think ನೀವು ನೋಡಿರ್ಬೋದು, ಟೀಸರ್ ಹಾಗೆ ಒಂದಿಷ್ಟು ಹಾಡುಗಳನ್ನ ರಿಲೀಸ್ ಮಾಡಿದ್ದೀವಿ. ಆ, ಅದ್ಭುತವಾದ ಪ್ರತಿಕ್ರಿಯೆ ಸಿಕ್ಕಿದೆ. ಯಾಕಂದರೆ ಹಾರರ್ ಅನ್ನೋದು it's not easy to do. ಒಂದಿಷ್ಟು ಆ, ಆ, ಕಠಿಣ ಪರಿಸ್ಥಿತಿಗಳಿರ್ತವೆ, ಅದನ್ನು ಕನ್ಸ್ಟ್ರೇಂಟ್ಸ್ ಇರ್ತವೆ ಮಾಡ್ಬೇಕಾದ್ರೆ. ಯಾಕಂದ್ರೆ ಬಜೆಟ್ ಬಹಳ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಅದರಲ್ಲೂ ನಾವು ಇದರಲ್ಲಿ ಕಾಮಿಕ್ ಹಾರರ್ನ ನಾವು ಚೂಸ್ ಮಾಡಿದ್ವಿ. ಸೊ ನಾವು ನಗ್ಸ್ಲೂಬೇಕು, ಹಾಗೆ ಹೆದರ್ಸ್ಲೂಬೇಕು. ಸೊ ಒಂದಷ್ಟು ಕನ್ಸ್ಟ್ರೇಂಟ್ಸ್ ಇತ್ತು, ಅದ್ರ ಮಧ್ಯದಲ್ಲಿ ಒಂದು ಒಳ್ಳೆ ಚಿತ್ರನ ಮಾಡಿದ್ವಿ. ಈಗ ಆ, ಒಂದು ಸಾಂಗ್ ರಿಲೀಸ್ ಇವತ್ತಾಗಿದೆ. ಆ ಸಾಂಗಿನ ಹೆಸರು ಲೈಫು ಯಾಕೋ ಖಾಲಿ ಖಾಲಿ ಅಂತ. ಸೊ ಎಷ್ಟೊಂದು ಜನಕ್ಕೆ ಅನಿಸ್ತಿರುತ್ತೆ, ಲೈಫ್ ಯಾವಾಗಾರ ಒಂದ್ಸತಿ ಖಾಲಿ ಖಾಲಿ ಗುರು, ಏನೂ ಮಾಡ್ತಾನೆ ಇಲ್ಲ, ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಸಾಧಿಸ್ಬೇಕು, ಈ ಥರದ್ದೊಂದು ಅನಿಸ್ತಾನೆ ಇರುತ್ತೆ. ಆ ನಿಟ್ಟಿನಲ್ಲಿ ನೋಡೋಕೆ ಹೋದಾಗ ನಮ್ಮ ಒಂದು cinema ಹಾಡು ಆ, ಸಾಕಷ್ಟು ಜನಕ್ಕೆ ಕನೆಕ್ಟ್ ಆಗುತ್ತೆ. ಸೊ ಆಮೇಲೆ ಈ ಸಾಂಗ್ನ ನಾವು ಎಲ್ಲ ವ್ಲಾಗರ್ಸ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಸೊ ಒಂದು ವ್ಲಾಗರ್ ಆಗಿ ನಾನು ಇದರಲ್ಲಿ ರೆಪ್ರೆಸೆಂಟ್ ಆಗ್ತಿದ್ದೀನಿ, ಜೊತೆಗೆ ವ್ಲಾಗರ್ಸ್ಗೆ ಡೆಡಿಕೇಟ್ ಮಾಡ್ತಿರುವಂಥ ಹಾಡು ಇವತ್ತು ರಿಲೀಸ್ ಆಗಿದೆ. ಆ, ನೋಡಬೇಕು ನಾಳೆ ಅಷ್ಟೊತ್ತರಲ್ಲಿ ಅಥವಾ ನಾಡಿದ್ದು ಅಷ್ಟೊತ್ತರಲ್ಲಿ ಯಾವ ಯಾವ ಥರ ಪ್ರತಿಕ್ರಿಯೆ ಸಿಗುತ್ತೆ ಅಂತ ನಮಗೆ.
ಲೈಫು ಒಂಥರ ಖಾಲಿ ಖಾಲಿ ಅಂತ ಅನ್ಸಿದ್ದು ನಿಮ್ಗೆ ಯಾವತ್ತಾದ್ರೂ ನಿಮ್ಮ ಲೈಫಲ್ಲಿ ಆ ಥರದ್ದು ಏನಾದರೂ ಅನ್ಸಿದ್ಯಾ? ಆ ಥರ ಫೀಲ್ ಬಂದಿದ್ಯಾ ಅಥವಾ ಇಲ್ವಾ?
ಖಂಡಿತ ಅನ್ಸುತ್ತೆ. I think ಮನುಷ್ಯನಿಗೆ ಆಸೆ ಮರುವು ಇರುತ್ತೆ.
ಓಕೆ.
ಸೊ ಹಾಗಾಗಿ ಆ, ಅವಾಗವಾಗ ಏನೇನೋ ವಿಷಯಗಳು, ಒಳ್ಳೆ ವಿಷಯಗಳು ಮರೀತಾನೆ, ಕೆಟ್ಟ ವಿಷಯಗಳು ಮರೀತಾನೆ. ಜೊತೆಗೆ ಅವನೇನೋ ಮಾಡ್ತಿಲ್ಲ, ಮಾಡ್ತಿದ್ರು ಮಾಡ್ತಿಲ್ಲ ಅಂತ ಒಂದು ಒಂದು ಒಳಗಡೆ ಭಾವನೆ ಇರುತ್ತೆ. ಸೊ ಪ್ರತಿದಿನ ಯಾಕೋ ಲೈಫ್ ಖಾಲಿ ಖಾಲಿ ಅಲ್ವಾ, ಏನೋ ಒಂದು ಮಾಡ್ಬೇಕಲ್ವಾ ಅಂತ ಅನ್ಸೆ ಅನ್ಸುತ್ತೆ. ಅದು ಇಂಥ ಒಂದು ಸಿಟಿಯಲ್ಲಿ ಬದುಕ್ಬೇಕಾದ್ರೆ ನಾವು I think every day is a new day, every day ನಾವು we have to thrive. So ಏನೋ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಸೊ ಹಾಗೆ ನೋಡೋಕೆ ಹೋದಾಗ I think ಪ್ರತಿಯೊಬ್ಬರ ಲೈಫು ಯಾವ್ದಾರ ಒಂದು ಕ್ಷಣದಲ್ಲಿ ಖಾಲಿ ಖಾಲಿ ಆಗೇ ಆಗಿರುತ್ತೆ.
ಸೀಟ್ ಎಡ್ಜಲ್ಲಿ ನೀವು ಕೂತ್ ನೋಡಿರೋ cinema ಯಾವುದು? ನಿಮ್ಮ ಇಷ್ಟು ವರ್ಷದ cinema ಗಳಲ್ಲಿ ನೀವು ಸೀಟ್ ಎಡ್ಜಲ್ಲಿ ಕೂರಿಸಿರುವಂಥ cinema, ನಿಮ್ಮ cinema ಯಾವುದು ಅಂತ?
ಓಕೆ, ಮೊದಲನೇದಾಗಿ ಸೀಟ್ ಎಡ್ಜಲ್ಲಿ ಕೂತು ನೋಡಿರೋ ಸಿನಿಮಾಗಳು ಸಾಕಷ್ಟಿದಾವೆ. ಅಂದರೆ ಥಿಯೇಟ್ರಿಗೆ ಹೋಗಿ ನಾನು kannada ಸಿನಿಮಾಗಳು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೆ. ಉಶ್ ಫಿಲಮ್ ಆಗಿರ್ಬೋದು, ಆಪ್ತಮಿತ್ರ ಆಗಿರ್ಬೋದು, ಈ ಥರ ಒಂದು ಹಾರರ್ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಇಟ್ಕೊಂಡಿರುವಂಥ ಪ್ರತಿಯೊಂದು cinema ಮನೇಲಿ ಕೂತ್ಕೊಂಡು ನಾನು ನಿಷ್ಕರ್ಷ ನೋಡ್ಬೇಕಾದ್ರೂ, ನಮ್ಮ ಮನೇಲಿ ನಾನು ಚೇರಲ್ಲಿ ಕೂತಿಲ್ಲ ಅಂದ್ರೂ, ಕೂತಾಗ ಎಲ್ಲೋ ಮೂಲೆಯಲ್ಲಿದ್ರು ನೋಡ್ತಾ ನೋಡ್ತಾ ಟಿ ವಿ ಮುಂದೆ ಬಂದ್ಬಿಡ್ತಾ ಇದೆ. ಸೊ ಪ್ರತಿಯೊಂದು ಒಂದು ಥ್ರಿಲ್ಲಿಂಗ್ ಹಾರರ್ ಚಿತ್ರಗಳು ನಿಮ್ಮನ್ನ ಎಡ್ಜ್ ಆಫ್ the ಸೀಟ್ಗೆ ಕರ್ಕೊಂಬರುತ್ತೆ ಆ ಎಲಿಮೆಂಟ್ಸ್ ಎಲ್ಲ. ಸೊ ನಮ್ಮ cinema ಅಲ್ಲಿ ಕೂಡ ಆ, ಒಂದು ಎಲಿಮೆಂಟ್ ಇಟ್ಕೊಂಡಿದ್ದೀವಿ. ಹಾಗೆ ಇದ್ರಲ್ಲಿ ಬ್ಲಾಗರ್ ಆಗಿರೋದ್ರಿಂದ ಈ ಒಂದು ಟೈಟಲ್ ಮ್ಯಾಚ್ ಆಗುತ್ತೆ ಅಂತ ಸೀಟ್ ಎಡ್ಜ್ ಅಂತ ಇಟ್ಟಿದ್ದೀವಿ ನಾವು. ಸೊ ಆ ಥರ ಆಗಿದೆ kannada ಸಿನಿಮಾಗಳು ನೋಡ್ಬೇಕಾದ್ರೆ. ನನ್ನ cinema ಓಕೆ ಮುಖ್ಯ okay Rangitaranga, I think Rangitaranga ಒಂದು ಒಳ್ಳೆ ಎಕ್ಸಾಂಪಲ್ ಆಗಿ ಕೊಡ್ಬೋದು.
ರಂಗಿತರಂಗಿಂದ ಹಿಡಿದು till love you.
ಬಟ್ ಅದರಲ್ಲಿ ನಮ್ಮ ಒಂದು ಕೊಡುಗೆ ಅಳಿಲು ಸೇವೆ ಇರುತ್ತೆ ಅದರಲ್ಲಿ. ಅದ್ರ ಮುಖ್ಯ ಕಾರ್ಯಕರ್ತರು ಅನು ಭಂಡಾರಿ ಅವರು. ಅವರು ಮಾಡಿರೋ ಚಿತ್ರ ಡೆಫಿನೆಟ್ಲಿ ನಾನು ನೋಡಿದ್ದೀನಿ. ಎಲ್ಲ ಎಡ್ಜ್ ಆಫ್ the ಸೀಟಲ್ಲಿ ಕುತ್ಕೊಂಡು, ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ತಾ ಇದ್ರು ಸಿನಿಮಾನ. ಅದಲ್ಲದೆ I think ನಾನೊಂದು cinema ಮಾಡಿದ್ದೆ, ಮೊದಲನೇ cinema ಹೀರೋ ಆಗಿ ಮಾಡಿದ್ದಂಥ cinema. cinema ಹೆಸರು ಓ ಅಂತ. ನಾನು, ಮಿಲನ ನಾಗರಾಜ್ ಅವರು, ಅಮೃತ ಅಯ್ಯಂಗರ್ ಅವರು, ಮೂರು ಜನ ಟ್ರಯಾಂಗಲ್ ಲವ್ ಸ್ಟೋರಿ ಅದು. ಅದು ಕೂಡ ದೆವ್ವ ಚಿತ್ರ. ಅವಾಗ ನಾನು ನನ್ನ cinema ನೋಡ್ಬೇಕಾದ್ರೆ ಜನ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ತಿದ್ರು, ಯಾಕಂದ್ರೆ ಅದು ಕೂಡ ಒಂದು ಹಾರರ್ ಚಿತ್ರ ಆಗಿತ್ತು.
ಈ ವರ್ಷ ಪ್ರಿಯಾ ಮ್ಯಾಮ್ ಜೊತೆ ಕೂತ್ ನೋಡಿದಂಥ cinema ಆಗಿರ್ಬೋದು ಅಥವಾ ನೀವು ಒಬ್ಬರೇ ಕೂತ್ ನೋಡಿದಂಥ cinema, ಯಾವ cinema ನೋಡಿದ್ರಿ ರೀಸೆಂಟಾಗಿ ಅಥವಾ ಈ ವರ್ಷದಲ್ಲಿ ಎಷ್ಟು ಸಿನಿಮಾಗಳನ್ನ ತಾವು ನೋಡಿರ್ಬೋದು ಅಂತ?
ಆ, ತುಂಬಾ ನೋಡ್ತಾ ಇದ್ದೀನಿ ನಾನು. ಒಬ್ಬನೇ ಕೂತ್ಕೊಂಡು ನೋಡಿದಂಥ cinema ಬಂದು ಗ್ರೀನ್ ಗರ್ಲ್ ಅಂತ, ಆಮ್, ಆಯ್ತಾ, ಅದೊಂದು ನೋಡಿದ್ದೆ. ಹಾಗೆ ಆ, ಒಟ್ಟಿಗೆ ನೋಡಿದಂಥ cinema I think last love you Muddu. Love you ಮುದ್ದುಗೆ ನಾವಿಬ್ಬರು ಒಟ್ಟಿಗೆ ಆ, ಕೂತು ನೋಡೋದಂಥ cinema ಅದು. ಆ್ಯಂಡ್ then ನನಗೆ ಆ್ಯಕ್ಚುಲಿ ಅವಳ ಜೊತೆ ಕೂತ್ಕೊಂಡು ನೋಡಬೇಕು ಅಂತ ಇಷ್ಟ ಆಯಿತು, ಯಾಕಂದರೆ ನಾನು ಅವಳನ್ನ ಪ್ರೀತಿಯಿಂದ ಮುದ್ದು ಅಂತಲೇ ಕರೆಯೋದು.
Sir, twenty twenty five complete ಆಗ್ತಾ ಇದೆ. ಈ ವರ್ಷನ ರಿಗ್ರೆಟ್ ಮಾಡುವಂಥ ಯಾವುದಾದ್ರೂ ಇನ್ಸಿಡೆಂಟ್ ನಡೀತಾ ಅಥವಾ ತುಂಬ ಖುಷಿ ಖುಷಿಯಾಗಿ ತುಂಬ ಜೋಶಾಗಿ ಕಳೆದ್ ಕಳೆದ್ರ ಅಥವಾ ಹೇಗಿತ್ತು ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್?
ಇಲ್ಲ, I I don't think so regret ಅನ್ನೋದೇನಿಲ್ಲ. I think ಪ್ರತಿದಿನ ಒಂದು ಲೆಸನ್ನೇ. ಪ್ರತಿದಿನ ಏನೊಂದು ಕಲಿತಾ ಇರ್ತೀವಿ, ತಪ್ಪುಗಳು ಮಾಡ್ತಾನೆ ಇರ್ತೀವಿ. ಸೊ ತಪ್ಪುಗಳು ಮಾಡಿದ್ವಿ ಅಂತ ಬೇಜಾರು ಪಡ್ಕೊಳ್ಳೋದ್ಕಿಂತ ತಪ್ಪಾಯಿತು, ಅದನ್ನು ಸರಿ ಮಾಡ್ಕೊಳ್ಳೋಂಥ ಒಂದು ದಾರಿ ನೋಡ್ಕೋಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡ್ಬೇಕಾದ್ರೆ ನನಗೆ ಪ್ರತಿ ದಿನನೂ ಹೊಸ ದಿನ ಅಂತ ನಾನು ಭಾವಿಸ್ತೀನಿ. ಈ ನಂಬರ್ಗಳೆಲ್ಲ ಚೇಂಜ್ ಆಗ್ತಾನೆ ಹೋಗ್ತಾ ಇರ್ತವೆ, ಆದರೆ ನಾವುಗಳು ಉಳ್ಕೊಳ್ಳೋ ಉಳ್ಕೊಳ್ತೀವಿ. ಸೊ ಅದನ್ನ ನಾವು ಅನುಭವಿಸ್ತಾ ಇರ್ತೀವಿ, ಆ ಕ್ಷಣದಲ್ಲಿ ನಾವಿರ್ತೀವಿ. ಸೊ ನಾವುಗಳು ಸರಿಯಾಗಿರಬೇಕು. ಈ ವರ್ಷ ಏನೇ ಆದ್ರೂ ಏನೇ ಬಿಟ್ರು ನಾವುಗಳು ಸರಿ ಇದ್ರೆ ಮಾತ್ರ ಆ ವರ್ಷ ಚೆನ್ನಾಗಾಗಕ್ಕೆ ಸಾಧ್ಯ. ಸೊ ತಪ್ಪುಗಳನ್ನ ಮಾಡಿದ್ದೀನಿ, ತಿದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಳ್ಳೆ ವಿಷಯಗಳಾಗಿದೆ. ಅದರಲ್ಲಿ ಎಸ್ಪೆಷಲಿ ಅಜ್ಞಾತವಾಸಿ ರಿಲೀಸ್ ಆಯಿತು ಈ ವರ್ಷ ಏಪ್ರಿಲಲ್ಲಿ. ಹಾಗೆ ನವೆಂಬರ್ ಲವ್ you ಮುದ್ದು ರಿಲೀಸ್ ಆಯಿತು. ಎರಡೂ ಕೂಡ ಅದ್ಭುತವಾದ ಪ್ರತಿಕ್ರಿಯೆ. ನನ್ನ ನಟನೆಗೆ ಒಂದಿಷ್ಟು ಮೆಚ್ಚುಗೆ ಸಿಕ್ತು. ಸೊ ಇದರಿಂದ ನನಗೆ ಇನ್ನಷ್ಟು ಒಂದು ಕಾನ್ಫಿಡೆನ್ಸ್ ಇದೆ ಒಳಗಡೆ, ಆ, ಇನ್ನಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅಂತ. ಈಗ ಮತ್ತೊಂದು cinema ರಿಲೀಸ್ ಆಗ್ತಿದೆ. ಸೊ ಎಲ್ಲ ಖುಷಿ ವಿಚಾರಗಳಿದೆ.
ಅದಕ್ಕೆ ಒಂದು ಓಕೆ
ಸೊ ಎಲ್ಲ ಖುಷಿ ವಿಚಾರಗಳಿದೆ. So I think something very positive note ಅಂತ ಹೇಳ್ತೀನಿ.
ಓಕೆ ಮೂರು cinema ಅಂದ್ರೆ ನಾವು ಸೂಪರ್ ಸ್ಟಾರ್ಗಳಿಗೆ ಹೇಳ್ತಾ ಇರ್ತೀವಿ, ಸರ್ ವರ್ಷಕ್ಕೆ ಒಂದ್ ಎರಡು ಮೂರು cinema ಮಾಡಿ ಸರ್, ಎರಡು ಮೂರು cinema ಮಾಡಿ ಅಂತ ಫಿಲ್ಮ್ ಚೇಂಬರ್ ಇಂದ ಹಿಡಿದು ಎಲ್ಲರೂ ಹೇಳ್ತಾ ಇರ್ತಾರೆ.
ಬಟ್ ಸಿದ್ದು ಅವರು ಮೂರು ಮೂರು ಸಿನಿಮಾಗಳನ್ನ ಕೊಟ್ಟರು ಈ ವರ್ಷ. ಆ, ಎಷ್ಟು ಖುಷಿಯಾಗಿದೆ ಮೂರು ಮೂರು ಸಿನಿಮಾಗಳು ಬಿಗ್ ಸ್ಕ್ರೀನ್ ಮೇಲೆ ನಿಮ್ಮನ್ನ ನೀವು ನೋಡ್ಕೊಂಡಾಗ?
ಈ ಸಖತ್ ಖುಷಿ ಆಗುತ್ತೆ. ಎನಿ ಟೈಮ್ ಬಿಗ್ ಸ್ಕ್ರೀನಲ್ಲಿ, ಓಕೆ, ನಂಗೆ ಬಿಗ್ ಸ್ಕ್ರೀನಲ್ಲಿ cinema ನೋಡೋದೇ ಖುಷಿ. ಅಂಥದ್ರಲ್ಲಿ ಆ ಸಿನಿಮಾದಲ್ಲಿ ನಾವು ನಟನೆ ಮಾಡಿದ್ದೀವಿ ಅಂತ ನೋಡೋದು ಅಥವಾ ಅಲ್ಲಿ ನಾವು ನಮ್ಮನ್ನು ನೋಡಿ ಅನುಭವ ಆ, ಪಡ್ಕೊಳ್ಳೋಂಥದ್ದಲ್ಲ, ಅದು ಅದ್ಭುತವಾದ ವಿಷಯ ಅದು. ಅಂಥದ್ರಲ್ಲೂ ಓಕೆ, ಒಂದು ಮೂರು ಮೂರು ಸಿನಿಮಾಗಳಲ್ಲಿ ಒಳ್ಳೆ ಮುಖ್ಯ ಪಾತ್ರಗಳು ಕಾಣಿಸ್ಕೊಳ್ತಿದ್ದೀನಿ ಅನ್ನೋದು ಬಹಳ ಇಷ್ಟ ಆಗುತ್ತೆ. ಆ, ಇದಕ್ಕೆಲ್ಲ I think ನಮ್ಮೆಲ್ಲರಿಗೂ ಅಣ್ಣವರ ಇನ್ಸ್ಪಿರೇಷನ್. I think ಅವ್ರು ಏಷ್ಯಾದಲ್ಲಿ ಒಂದು ಸಮಯದಲ್ಲಿ, I think ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತ್ಮೂರು ಸಮಯದಲ್ಲಿ ವರ್ಷಕ್ಕೆ ಹದಿಮೂರು cinema ಮಾಡ್ತಿದ್ರು ಮಾಡಿದ್ರಂತ. ನಾವೆಲ್ಲ I think ಏನು ಇಲ್ಲ, ಆ ಒಂದು ಕಾಲಿನ ಧೂಳಿನ ಸಮ ಅಂತ ಅನ್ಕೊಳ್ತೀನಿ. ಸೊ
ಹದಿಮೂರಲ್ಲಿ ಮೂರು ಮೂರು cinema ಆಗಿದೆ.
ಸೊ ಅದರೊಂದು ಮೂರಾಗಿದೆ. I think we should do more of cinemas. ಇಲ್ಲಿ ಮೋರ್ ಆಫ್ ಕೊಲಾಬ್ರೇಷನ್ಸ್ ಆಗಬೇಕು, ಒಳ್ಳೆ ಒಳ್ಳೆ ಚಿತ್ರಗಳನ್ನ ಮಾಡಬೇಕು, ಹೆಚ್ಚಿನ ಡಿಸ್ಕಷನ್ಸ್ಗಳಾಗಬೇಕು. ಒಳ್ಳೆ ಸಿನಿಮಾಗಳು ಬಂದಾಗ ಜನರು ಹೊರಗಡೆ ಬಂದು cinema ನೋಡ್ತಾರೆ. ಸೊ I think ಆ ನಿಟ್ಟಿನಲ್ಲಿ ನೋಡೋಕೆ ಹೋದಾಗ I think actors should be on toe, every day work ಮಾಡ್ತಿದ್ರೆ ಒಳ್ಳೇದು. ಆ, ಚಿಕ್ಕ ಪುಟ್ಟ ರಜೆಗಳನ್ನ ತಗೊಳ್ಳಿ, ಆ, ಹಬ್ಬಗಳ ರಜೆಗಳನ್ನ ತಗೊಳ್ಳಿ, ಆದರೆ I think ಸಿನಿಮಾಗಳು ಜಾಸ್ತಿ ಮಾಡಿದಷ್ಟು ಒಳ್ಳೇದು.
ನನ್ನ ಕೊನೆಯ ಪ್ರಶ್ನೆ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ ರೆಸೊಲ್ಯೂಷನ್ ಏನು ಸರ್? ಪ್ರತಿ ವರ್ಷನೂ ಯಾವುದಾದ್ರೂ ಒಂದು ರೆಸೊಲ್ಯೂಷನ್ ಇಟ್ಕೋತೀರಾ ಅಥವಾ ಗೋ ವಿತ್ ಫ್ಲೋನಾ, ಹೇಗೆ ಸಿದ್ದು ಅವ್ರದ್ದು?
ಯೂಶಲಿ ಓಕೆ, ನಾವು ಓಕೆ ಏನೇ ರೆಸೊಲ್ಯೂಷನ್ಸ್ ಇಟ್ಕೊಂಡ್ರು ಅಥವಾ ಏನೇ ಮಾಡಿದ್ರು ನಮ್ಮ ಮನ್ಸಿಗೆ ಒಂದು ಅನ್ಸುತ್ತೆ ಗೊತ್ತಾಯ್ತು ಮಾಡಬೇಕು ಅಂತ. ಅದು ಯಾವುದೇ ಸಮಯದಲ್ಲಿ ಅನ್ಸ್ಬೋದು, ವರ್ಷದ ಬಿಗಿನಿಂಗಲ್ಲೂ ಅನ್ಸ್ಬೋದು, ವರ್ಷದ ಕೊನೆಯಲ್ಲೂ ಅನ್ಸ್ಬೋದು. ಸೊ ಪ್ರತಿ ವರ್ಷನೂ ರೆಸೊಲ್ಯೂಷನ್ಸ್ ಅಂತ ಯೂಶಲಿ ನನ್ನ ಹತ್ರ ಇರಲ್ಲ. ಯಾಕಂದರೆ ನಾನು ಯಾವಾಗಲೂ ಒಂದು ಟಾಸ್ಕ್ನೇ ಅಥವಾ ಒಂದು ಚಾಲೆಂಜಸ್ ಸೆಟ್ ಮಾಡ್ತಾನೆ ಇರ್ತೀನಿ. ಸೊ ಈ ವರ್ಷ ಆ, ಏನಿಲ್ಲ, ನನ್ನ ಅಪ್ಕಮಿಂಗ್ ಒಂದು ಮೂರ್ನಾಲ್ಕು cinema ರಿಲೀಸ್ ಇದೆ. ಆ, ಹಾಗೆ ಒಂದಿಷ್ಟು ಮಾತುಕತೆಗಳು ನಡೀತಾ ಇದೆ. I hope ಒಳ್ಳೆ ಒಳ್ಳೆ ಚಿತ್ರಗಳು ತೆರೆ ಕಾಣಲಿ, ನನಗೆ ಒಳ್ಳೆ ಒಳ್ಳೆ ಚಿತ್ರಗಳು ಸಿಗಲಿ. ಅದಕ್ಕೆ ಏನೇನು ಬೇಕು ನಾನು ತಯಾರಿಗಳನ್ನ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ಆ ನಿಟ್ಟಲ್ಲಿ ನೋಡೋಕೆ ಹೋದಾಗ ಎವ್ರಿ ಡೇಸ್ ಎ ಹಸಲ್ ಅಂತ ನಾನು ಹೇಳ್ತೀನಿ.
ನಿಮ್ಮ ಇನ್ಸ್ಪಿರೇಷನ್ ಯಾರು ಸರ್? ನಿಮ್ಮ ಜರ್ನಿಗಿರಲಿ ಅಥವಾ ನೀವು ಮಾಡೋ ಕೆಲಸಗಳಿಗಿರಲಿ ಯಾರು ತುಂಬ ಇನ್ಸ್ಪೈರ್ ಮಾಡ್ತಾರೆ, ಅದರಂತೆ ನೀವು ನಡ್ಕೊಳ್ತೀರಿ ಅನ್ನೋದಾದ್ರೆ ಯಾವ ಸ್ಟಾರ್ ಅಥವಾ ಯಾರು ನಿಮ್ಮ ರಿಯಲ್ ಲೈಫ್ ಹೀರೋ ಅನ್ನೋದು?
ಓಕೆ, ಇವತ್ತು ನಾನು ಒಬ್ಬ ನಟ ಆಗಿದ್ದೇನೆ ಅನ್ನೋದಕ್ಕೆ ಕಾರಣನೇ cinema. ಒಂದಿಷ್ಟು ಸಿನಿಮಾಗಳನ್ನ ನೋಡಿ, ಒಂದಿಷ್ಟು cinema ಆ್ಯಕ್ಟರ್ಗಳನ್ನ ನೋಡಿ ಇನ್ಸ್ಪೈರ್ ಆಗಿರ್ತೀವಿ, ಇವ್ರ ಥರ ಆಗಬೇಕು, ಇವ್ರ ಥರ ನಟನೆ ಮಾಡಬೇಕು, ಈ ಥರ ಪಾತ್ರಗಳು ಸಿಗಲಿ ಅಂತ. ಅದು ಯಾವಾಗಲೂ ಪ್ರತಿದಿನ ಇದ್ದೇ ಇರುತ್ತೆ, ಅದು ಅದು ಇನ್ಸ್ಪಿರೇಷನ್ ಇದ್ದೇ ಇರುತ್ತೆ. I think real life ಇನ್ಸ್ಪಿ inspirations ನಮಗೆ ನಮ್ಮ ತಂದೆ ತಾಯಿ ಅಂತ ಅನ್ಕೊಳ್ತೀನಿ. ಯಾಕಂದರೆ ಅವರು ಇಷ್ಟೊಂದೆಲ್ಲ ಕಷ್ಟಪಟ್ಟು ನಮ್ಮನ್ನು ಬೆಳೆಸಿ ಒಂದಿಷ್ಟು ನಮಗೆ ಸಹಕಾರ ನೀಡಿ ಒಂದು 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 ಮಟ್ಟಕ್ಕೆ ರೀಚ್ ಆಗಲಿ ಅಂತ ಅವ್ರ ಮನಸ್ಸಲ್ಲಿ ಅನ್ಕೊಳ್ತಾರಲ್ಲ, ಆ ವಿಷಯಗಳು. ಹಾಗೆ ಆ, ಪ್ರತಿದಿನ ನಮ್ಮ ತಂದೆ, ಇವಾಗ ನಮ್ಮ ನಮ್ಮ ತಂದೆ ಮೂವತ್ತು ವರ್ಷ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರು. ಸೊ ಅವ್ರ ಡೆಡಿಕೇಶನ್ ಯಾವ ರೀತಿಲಿ ಇತ್ತು, ನಾವು ಒಂದೇ ಕಡೆ ಹೋಗೋಕೆ ಹಿಂದೆ ಮುಂದೆ ನೋಡ್ತೀವಿ ಅಂತ ನೋಡೋಕೆ ಹೋದಾಗ ಆ ಡೆಡಿಕೇಶನ್ ಕ್ರೇಜಿ ಆಗಿತ್ತು. ಸೊ ಅವರು ಒಂದು ಪಟ್ಟಂಥ ಶ್ರಮ ಆಗಿರ್ಬೋದು ಇರ್ಬೋದು, ಅದೇ ಇನ್ಸ್ಪಿರೇಷನ್ ನಮಗೆ. ಆಮೇಲೆ ಪ್ರತಿದಿನ ನಮ್ಮ ತಾಯಿ ಕೆಲಸ ಮಾಡೋದು, ನನಗೆ ನಂಗೆ ಡೈಲಿ ಊಟ ಕಳಿಸ್ಕೊಡ್ತಾರೆ, ಡಬ್ಬಿ ಕಟ್ಕೊಡ್ತಾರೆ. ಸೊ ಅದೆಲ್ಲ ನೋಡ್ತಿರ್ಬೇಕಾದ್ರೆ ನಾವು ಇನ್ನೊಂದಿಷ್ಟು ಒಳ್ಳೆ ಮತ್ತಷ್ಟು ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ಅನ್ಸುತ್ತೆ. ಸೊ ರಿಯಲ್ ಲೈಫ್ ಇನ್ಸ್ಪಿರೇಷನ್ ನಮ್ಮ ತಂದೆ ತಾಯಿ ಅಂತ ಹೇಳ್ತೀನಿ.
Thank you so much sir. ನೀವು ಬ್ಯುಸಿ ಇದ್ರು ನನಗೆ ಒಂದು ಏನೋ ಹೊಸದಾಗಿ ಮಾಡಬೇಕು ಅಂತ ಅನ್ಕೊಂಡೆ.
Thank you so much. ಹಾಗೇನಿಲ್ಲ, ಇದು ನಮ್ಮ ಕರ್ತವ್ಯ ಆಗುತ್ತೆ. ಯಾರಾದರೂ ಬಂದು ಈ ಥರ ಪ್ರಶ್ನೆಗಳು ಕೇಳಿದಾಗ ಉತ್ತರ ಕೊಡಲೇಬೇಕು. ಯಾಕಂದ್ರೆ ಇದೊಂದು ಸಂದರ್ಭ ಧನ್ಯವಾದ ಹೇಳಕ್ಕೆ ಅಥವಾ ನಮ್ಮ ಕೆಲಸ ನಿಮಗೆ ತಲುಪಕ್ಕೆ. I think thanks to you actually.
Thank you so much sir. Thank you. ಇಷ್ಟು ಸಿದ್ದು ಮೂಲಿಮನಿಯವರ ಮಾತುಗಳಾಗಿತ್ತು. ಸ್ಟಾರ್ ಬಾಯ್ ಸಿದ್ದು ಜೊನ್ನಲಗಡ್ಡ ಥರನೇ ನಮ್ಮ sandalwood ನಲ್ಲಿ ಸಿದ್ದು ಮೂಲಿಮನಿಯವರು ಬೆಳೆದು ನಿಲ್ಲಬೇಕು ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ಆಶಯ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ಇದೇ ಥರ ಇಂಟರ್ವ್ಯೂಸ್ಗಳನ್ನು ಮತ್ತು ಸ್ಪೆಷಲ್ ಕಂಟೆಂಟ್ಗಳನ್ನು ಕೊಡ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ಆಶೀರ್ವಾದ, ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ತೀನಿ.